ಒಂದು ಕಡೆ ಟ್ರಂಪ್ ಅವರು ನನ್ನ ಮಧ್ಯಸ್ಥಿಕೆಯಿಂದ ಇವತ್ತು ನಿಮ್ಮ ಎರಡು ದೇಶ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಪಾಕಿಸ್ತಾನ್ ಪ್ರೈಮ್ ಮಿನಿಸ್ಟರು ಪಾರ್ಲಿಮೆಂಟ್ ಕರೆದ್ಬಿಟ್ಟು ಇವತ್ತು ನಾವು ಭಾರತ ದೇಶದ ಮೇಲೆಗೆ ನಾವು ಜ ಜಯಶೀಲರಾಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. We have won the we have been victorious against India ಅಂತ ಹೇಳ್ತಾರೆ ಪಾರ್ಲಿಮೆಂಟ್ನಲ್ಲಿ. ಅದ್ರ ಬಗ್ಗೆ ಏನು ತಾವೇನು ಹೇಳ್ತಾ ಇಲ್ಲ. ದಯವಿಟ್ಟು ನಿಮ್ಮ ಅಧಿಕಾರಿಗಳ ಮುಖಾಂತರ ಅಲ್ಲ, ಪಾರ್ಲಿಮೆಂಟ್ನಲ್ಲಿ ತಾವು ಸ್ಟೇಟ್ಮೆಂಟ್ ಮಾಡಿ. ಇನ್ನೂ ಕೂಡ ನಾವು ಹೇಳ್ತಾ ಇದ್ದೀವಿ, ನಮ್ಮ ಸಂಪೂರ್ಣ ಬೆಂಬಲ ನಮ್ಮ ರಾಷ್ಟ್ರದ ಜನರ ಹಿತಾಸಕ್ತಿಗೋಸ್ಕರ ಇದೆ. ನಮ್ಮ ಸೈನಿಕರ ಪರವಾಗಿದ್ದೇವೆ ನಾವು. ಇವತ್ತು ಇಡೀ ರಾಷ್ಟ್ರ ಮತ್ತು ರಾಷ್ಟ್ರದ ಸೇನೆ ಇವತ್ತು ಉತ್ತರ ಕೇಳ್ತಾ ಇದೆ. ಒಂದು ಕಡೆ ಟ್ರಂಪ್ ಅವರು ನನ್ನ ಮಧ್ಯಸ್ಥಿಕೆಯಿಂದ ಇವತ್ತು ನಿಮ್ಮ ಎರಡು ದೇಶ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಪಾಕಿಸ್ತಾನ್ ಪ್ರೈಮ್ ಮಿನಿಸ್ಟರು ಪಾರ್ಲಿಮೆಂಟ್ ಕರೆದ್ಬಿಟ್ಟು ಇವತ್ತು ನಾವು ಭಾರತ ದೇಶದ ಮೇಲೆಗೆ ನಾವು ಜ ಜಯಶೀಲರಾಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. We have won the we have been victorious against India ಅಂತ ಹೇಳ್ತಾರೆ ಪಾರ್ಲಿಮೆಂಟ್ನಲ್ಲಿ. ಅದ್ರ ಬಗ್ಗೆ ಏನು ತಾವೇನು ಹೇಳ್ತಾ ಇಲ್ಲ. ದಯವಿಟ್ಟು ನಿಮ್ಮ ಅಧಿಕಾರಿಗಳ ಮುಖಾಂತರ ಅಲ್ಲ, ಪಾರ್ಲಿಮೆಂಟ್ನಲ್ಲಿ ತಾವು ಸ್ಟೇಟ್ಮೆಂಟ್ ಮಾಡಿ. ಇನ್ನೂ ಕೂಡ ನಾವು ಹೇಳ್ತಾ ಇದ್ದೀವಿ, ನಮ್ಮ ಸಂಪೂರ್ಣ ಬೆಂಬಲ ನಮ್ಮ ರಾಷ್ಟ್ರದ ಜನರ ಹಿತಾಸಕ್ತಿಗೋಸ್ಕರ ಇದೆ. ನಮ್ಮ ಸೈನಿಕರ ಪರವಾಗಿದ್ದೇವೆ ನಾವು. ಇವತ್ತು ಇಡೀ ರಾಷ್ಟ್ರ ಮತ್ತು ರಾಷ್ಟ್ರದ ಸೇನೆ ಇವತ್ತು ಉತ್ತರ ಕೇಳ್ತಾ ಇದೆ.